ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೆಲ್ಲ ಈ ವರ್ಷದ 2025ನೇ ಸಾಲಿನ UPSC ಪೂರ್ವಭಾವಿ ಪರೀಕ್ಷೆಯನ್ನು ಬರೀತಾ ಇದ್ದೀರಾ, ಎಲ್ಲರಿಗೂ ಕೂಡ ಶುಭವಾಗಲಿ, ಆಲ್ the best. And ಯಾರೆಲ್ಲ ಹಾಲ್ ಟಿಕೆಟ್ ಅಡ್ಮಿಟ್ ಕಾರ್ಡಿಗೆ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ತುಂಬ ಜನ ಆಸ್ಪಿರೆಂಟ್ಸ್ ಈ ಬಾರಿ ಪ್ರಯತ್ನ ಮಾಡ್ತಾ ಇದ್ದೀರಾ. ಅಗೇನ್ 2023ಗೆ ಹೋಲಿಸಿದರೆ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆ ಸ್ವಲ್ಪ ಸಡಿಲತೆ ಇತ್ತು. CSAT every year ಅದೇ ರೀತಿ ಇರುತ್ತೆ. ಇದು ನನ್ನ ಪ್ರವೇಶ ಪತ್ರ. ಈ ಬಾರಿ ನಾನು ಕೂಡ ಅಟೆಂಪ್ಟ್ ಮಾಡ್ತಾಯಿದ್ದು. ನಂದು ಎಕ್ಸಾಮ್ ಸೆಂಟರ್ RV college ಇದೆ. RV college means Saint Antony pre university college ಅಂತ, RV college post ಹತ್ರ. ಯಾರ್ದಾದ್ರೂ ಆ ಎಕ್ಸಾಮ್ ಸೆಂಟ್ರಲ್ಲಿದ್ದರೆ ಮೀಟ್ ಆಗೋಣ. ಒಳ್ಳೆಯ ಒಂದು ಕಳೆದ ಬಾರಿ ಕೂಡ ತುಂಬ ಜನ ಸಿಕ್ಕಿದ್ರಿ. ಅಗೇನ್ ಈ ಬಾರಿ ಪರೀಕ್ಷಾ ತಯಾರಿನ ಕೆಲವರೊಬ್ಬರು ಯಾರೋ ಕ್ವಶನ್ ಮಾಡಿದ್ರಿ ಏನು ಅಂತಂದರೆ, ಸರಿ ಇವನ್ ಎಕ್ಸಾಮ್ಗೆ ಹೋಗಿ ನಾವು ಅಟೆಂಡ್ ಆದರೂ ಕೂಡ, ಅಂದರೆ ಅಪ್ಲಿಕೇಶನ್ ಹಾಕಿದರೂ ಕೂಡ ಅಟೆಂಪ್ಟ್ ಕೌಂಟ್ ಆಗುತ್ತಂತ. ನೋ, ನೀವು ಎಕ್ಸಾಮ್ಗೆ ಹೋಗಿ ಅಲ್ಲಿ ಕೂತ್ಕೊಂಡು ನಿಮ್ಮ ಒಂದು ರೋಲ್ ನಂಬರನ್ನು OMR ಮೇಲೆ ಎಂಟ್ರಿ ಮಾಡಿ ಸಿಗ್ನೇಚರ್ ಮಾಡಿದ್ರಿ ಅಂತಂದರೆ ಅವ್ರು ಕೊಡೋ ಒಂದು ಫೈಲ್ಗೆ ನಿಮ್ಮದು ಅಲ್ಲಿಗೆ ಅಟೆಂಪ್ಟ್ ಕನ್ಸಿಡರ್ ಆಗುತ್ತೆ. ಸೊ ದಯವಿಟ್ಟು ಅಟೆಂಪ್ಟ್ ಕಮ್ಮಿ ಇರೋರು ತುಂಬ ಜಾಗರೂಕತೆಯಿಂದ ಯೋಚನೆ ಮಾಡಿಬಿಟ್ಟು ಅಟೆಂಪ್ಟನ್ನು ಕೊಡಿ. ಈಗ ಜನರಲ್ ಮೆರಿಟು, ಈಗ ನಮ್ಮದು ಕೂಡ GMಲ್ಲಿ ನಮಗಿರೋದೇ ಒಂದು 6 ಅಟೆಂಪ್ಟ್ ಇರುತ್ತೆ. 6 ಅಟೆಂಪ್ಟಲ್ಲಿ ನಾವು ಒಂದು ಅಟೆಂಪ್ಟ್ ಎರಡು ಸುಮ್ಮನೆ ನಾನ್ ಸೀರಿಯಸ್ ಆಗಿ ಕೊಟ್ಬಿಟ್ರೆ ಇನ್ನು ಉಳಿಯೋದು 3-4 ಅಟೆಂಪ್ಟ್ ಇರುತ್ತೆ. ಅಟೆಂಪ್ಟ್ಸ್ ಅನ್ನೋಕ್ಕಿಂತ ಇದು ಬೇರೆ ಎಕ್ಸಾಮ್ಸ್ಗಳ ಥರ ಅಂತೂ ಅಲ್ವೇ ಅಲ್ಲ. ಸುಮ್ಮನೆ ಏನೋ ನಾನು ಅಟೆಂಪ್ಟ್ ಕೊಟ್ಬಿಡ್ತೀನಿ ಅಂತ ಎಲ್ಲ ಓದಿದ್ದೀನಿ ನಂದಾಗುತ್ತೆ ಅನ್ನೋದು ಕೂಡ ಅಲ್ಲ. ಆ ಸಮಯದಲ್ಲಿ ಆ ಪರೀಕ್ಷಾ ಕೇಂದ್ರದಲ್ಲಿ ಕೂತ್ಕೊಂಡಾಗ ನಿಮ್ಮ ತಲೆಗೆ ಬರುವಂಥ ಉತ್ತರಗಳು ಆ್ಯಂಡ್ ಈವನ್ CSAT unpredictable, ಅದನ್ನು ಯಾವತ್ತೂ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಇಷ್ಟೇ ಮಾಡ್ತೀನಿ ಸ್ಕೋರು. ಈವನ್ GS 150 ಮಾಡಿದವನು ಕೂಡ CSATಲ್ಲಿ ಡಿಸ್ಕ್ವಾಲಿಫೈ ಆಗಿರುವಂಥವ್ರು ತುಂಬ ಜನ ಇರ್ತಾರೆ. ಈವನ್ ಈ ವರ್ಷದ ಟಾಪರ್ ಶಕ್ತಿ ದುಬೆ, ಆಕೆ 4 ಇಯರ್ ಕಂಪ್ಲೀಟ್ ಆಗಿ ಪ್ರಿಲಿಮ್ಸೇ ಪಾಸ್ ಮಾಡ್ಕೊಂಡಿಲ್ಲ ಅವರು. ಆ ರೀತಿ again 5th attempt all India first rank. ಈ ರೀತಿ strategy ಎವ್ರಿ ಇಯರ್ ಚೇಂಜ್ ಆಗ್ತಾನೆ ಇರುತ್ತೆ. ಪ್ರತಿ ವರ್ಷ ಕೂಡ ಪ್ರಿಪ್ರೇಷನ್ ಮಾಡುವಂಥ ವಿಧಾನಗಳು ನಾವು ಒಂದಿಷ್ಟು ಬದಲಾವಣೆ ಆಗುತ್ತೆ. ಅಟೆಂಪ್ಟಿಂದ ಅಟೆಂಪ್ಟ್ಗೆ ನಮಗೊಂದು ಮೆಚುರಿಟಿ ಬರೋದೇನು ಅಂತಂದರೆ, ಏನು ಚೇಂಜಸ್ ಮಾಡ್ಕೋಬೇಕು, ನಾವು ಎಲ್ಲಿ ವೀಕ್ ಇದ್ದೀವಿ ಅನ್ನೋದು ನಮ್ಮ ಸ್ಕೋರ್ ಲಿಸ್ಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಈ ಅಟೆಂಪ್ಟ್ ಆದಮೇಲೆ ನಮ್ಮದು ಒಂದು ಸ್ಕೋರ್ ಲಿಸ್ಟ್ ಬಂದಮೇಲೆ ಫೈನಲ್ ಎಲ್ಲ ರಿಸಲ್ಟ್ ಆದಮೇಲೆ ನಮಗೊಂದು ಗ್ರಿಪ್ ಗೊತ್ತಾಗುತ್ತೆ, ಹೌದು ನಾವು ಎಲ್ಲಿ ವೀಕ್ ಇದ್ದೀವಿ ಆ್ಯಂಡ್ ಅಗೇನ್ ಇದನ್ನು ಸರಿಪಡಿಸ್ಕೋಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ನಿನ್ನೆ ಒಂದು 2-3 ದಿನಗಳಿಂದ ಆಲ್ಮೋಸ್ಟು ದೆಹಲಿಯ ಹಲವಾರು ಕೋಚಿಂಗ್ ಸೆಂಟರ್ಸ್ ಒಂದು ಯೂಟ್ಯೂಬ್ ಚಾನಲ್ ನಾನು ನೋಡಿದೆ, ಕಟ್ ಆಫ್ ವಿಷಯವಾಗಿ ತುಂಬ ಗೊಂದಲ ಆಗಿದೆ. ಅಂದರೆ 2024ರ ಸಾಲಿನ ಕಳೆದ ವರ್ಷದ ಪ್ರಿಲಿಮ್ಸ್ದು ಕಟ್ ಆಫಲ್ಲಿ ಒಂದಿಷ್ಟು ಮಿಸ್ಟೇಕ್ಸ್ಗಳಿದೆ. UPSC official key ಆನ್ಸರ್ಗಳಲ್ಲಿ ಮಿಸ್ಟೇಕ್ ಇದೆ ಅಂತ ಒಂದು 3-4 ಅಂಕಗಳದ್ದು ವೇರಿಯೇಷನ್ ಆಗಿದೆ ಅಂತ ತುಂಬ ಜನ ಎಜುಕೇಟರ್ಸ್ ಹೇಳ್ತಾ ಇದ್ದಾರೆ. ತುಂಬ ಜನ ಅದಕ್ಕೆ ಏನು ಅಂತಂದರೆ, ಕ್ವಶನ್ ಮಾಡ್ತಾಯಿದ್ದಾರೆ. ಏನು ಅಂದರೆ 2 ಮಾರ್ಕ್ಸು 1 ಮಾರ್ಕ್ಸಿಂದ ಪ್ರಿಲಿಮ್ಸಲ್ಲಿ ಡಿಸ್ಕ್ವಾಲಿಫೈ ಆದವರು ಈ ರೀತಿ ಕೀ ಆನ್ಸರ್ ಬಂದರೆ ಹೇಗೆ? UPSC ಇಡೀ ದೇಶಾದ್ಯಂತ ಒಂದು ಒಳ್ಳೆಯ ಗೌರವವನ್ನು ಇಟ್ಕೊಂಡಿದೆ, ಇಂಥ ಒಂದು ಆಯೋಗದಲ್ಲೂ ಕೂಡ ಈ ರೀತಿ ಮಿಸ್ಟೇಕ್ಸ್ ಆದರೆ ಹೇಗೆ ಅಂತ ಕೇಳ್ತಿದ್ದಾರೆ. ಬಟ್ ಅಧಿಕೃತವಾಗಿ ಅದಕ್ಕೆ UPSCನೇ ಉತ್ತರ ಕೊಡಬೇಕು. ಬಟ್ ಇದೊಂದು ಬದಲಾವಣೆ ಆಗಬೇಕು ಅಂತ ನಾವು ಕೂಡ ನಿರೀಕ್ಷೆ ಮಾಡ್ತಾ ಇರೋದೇನು ಅಂತಂದರೆ, ಎಕ್ಸಾಮ್ ಆದಮೇಲೆ ಕೀ ಆನ್ಸರ್ ಬಂದರೆ ಒಳ್ಳೆಯದು UPSCದು ಅಂತ. Because UPSC exam ಆದ ತಕ್ಷಣ ಕೀ ಆನ್ಸರ್ ಬಿಡಲ್ಲ, ಮಾಮೂಲಿಯಾಗಿ ಅವರು ಕಂಪ್ಲೀಟ್ ಎಲ್ಲ ಹೋಲ್ ಪ್ರೊಸೆಸ್ ಆದಮೇಲೆ ಕೀ ಆನ್ಸರ್ ಬಿಡ್ತಾರೆ. ಸೊ ಅದು ಬೇಡ, ಎಕ್ಸಾಮ್ ಆದ ತಕ್ಷಣವೇ ಕೀ ಆನ್ಸರ್ ಬಂದರೆ ಆಸ್ಪಿರೆಂಟ್ಸ್ಗಳಿಗೆ ಒಂದು ಧೈರ್ಯ ಇರುತ್ತೆ. ಕಾರಣ UPSCಯ ಕೀ ಆನ್ಸರ್ಗಳನ್ನು prelims ಕೀ ಆನ್ಸರ್ಗಳನ್ನ ಇನ್ಸ್ಟಿಟ್ಯೂಟ್ ಅವ್ರು ಮಾಡ್ತಾರೆ, ಓಕೆ, ಇಲ್ಲ ಅಂತಲ್ಲ. ಬಟ್ ಇನ್ಸ್ಟಿಟ್ಯೂಟ್ಗಿಂತ ಅಫಿಷಿಯಲ್ ಕೀ ಆನ್ಸರೇ ಬಂದರೆ ಒಂದು ಧೈರ್ಯ ಇರುತ್ತೆ, ನಮ್ದು ಇಷ್ಟು ಸ್ಕೋರ್ ಆಗಿದೆ ಈ ರೀತಿ ಅಂತೇಳಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಅನ್ನೋದು. ಆ್ಯಂಡ್ ಈವನ್ ಮೇನ್ಸ್ಗೆ ಕೂಡ ಕೆಲವರು ಆಲ್ರೆಡಿ ಪ್ರಿಪೇರ್ ಆಗಿ prelims ಪಡ್ತಾ ಇರ್ತಾರೆ. ಇನ್ನು ಕೆಲವರು ನಾವು prelims ಆದಮೇಲೆ ಮೇನ್ಸ್ಗೆ ಪ್ರಿಪ್ರೇಷನ್ ಮಾಡೋಣ ಅಂತ ಒಟ್ಟಿನಲ್ಲಿ ಒಂದು 3 ಮಂತ್ಸ್ ಟೈಮ್ ಅಂತೂ ಸಿಗುತ್ತೆ. ಆಗಸ್ಟ್ 22ಗೆ ಮೇನ್ಸ್ ಇದೆ. ಸೊ ಯಾರೆಲ್ಲ ಚೆನ್ನಾಗಿ ತಯಾರಿ ಮಾಡ್ಕೊಂಡಿದ್ರೆ ಖಂಡಿತವಾಗಿ ಒಳ್ಳೆಯದಾಗಲಿ. ಅಗೇನ್ ನೆಕ್ಸ್ಟ್ ಇಯರ್ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಕನ್ನಡ ಮೀಡಿಯಮಲ್ಲೂ ಕೂಡ ಬರೀರಿ, ಪರವಾಗಿಲ್ಲ. ನಿಮ್ಗೆ ಗೊತ್ತೇ ಇದೆ, ಈಗ ಆಲ್ರೆಡಿ ನಮ್ಮ ಪ್ರವೀಣ್ ಸರ್ ಪಾಂಚಜನ್ಯ IAS ತುಂಬ ಚೆನ್ನಾಗಿ ಕ್ಲಾಸ್ಗಳನ್ನ ಮಾಡ್ತಾಯಿದ್ದಾರೆ. ಕನ್ನಡದಲ್ಲೂ ಕೂಡ ಅವರು ತುಂಬ ಉತ್ತಮವಾದಂಥ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಅವರ ಗೈಡೆನ್ಸನ್ನು ತೆಗೆದುಕೊಳ್ಳಿ. ಹಾಗೆ ಎಕ್ಸಾಮ್ ಸೆಂಟರ್ಗೆ ಬಿಫೋರ್ ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ಬಿಫೋರ್ ಹೋಗಿ, 9:30 ಪೇಪರ್ ಇದೆ ಮಾರ್ನಿಂಗ್ದು, 9 o'clock ಹಂಗೆ ಹೋಗಿ ಹಾಲ್ ಟಿಕೆಟ್ನ ಮರೀದೆ ತೆಗೆದುಕೊಂಡು ಹೋಗಿ. ಆ್ಯಂಡ್ ಒಂದು ನಿಮ್ಮ ID proof ಅಂದರೆ ವೋಟರ್ ID ಆಗಿರ್ಬೋದು, ಆಧಾರ್ ಕಾರ್ಡ್ ಅಥವಾ ಒಂದು ID proof, ಒಂದು black ball point pen with ನಿಮ್ದು ಯಾವ್ದಾದ್ರು ಫೋಟೋ ಕ್ಲಿಯರಾಗಿ ಬಂದಿಲ್ಲ ಹಾಲ್ ಟಿಕೆಟಲ್ಲಿ ಅಂತಂದರೆ ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗಿ. ಆ್ಯಂಡ್ ಇಷ್ಟು ನೀವು ತೆಗೆದುಕೊಂಡು ಹೋಗಬೇಕಾಗಿರುವಂಥದ್ದು. ಅದರ ಜೊತೆ ನಾರ್ಮಲಾಗಿ ಡ್ರೆಸ್ ಕೋಡ್ ಅದೇನು UPSCದು ಒಂದು ಫಾರ್ಮಲಾಗಿ ನೀವು ಟೀ ಶರ್ಟು ಪ್ಯಾಂಟ್ ಏನಾದರೂ ವೇರ್ ಮಾಡ್ಬೋದು, ಅದೇನು ರೆಸ್ಟ್ರಿಕ್ಷನ್ಸ್ ಇಲ್ಲ. ಬಟ್ ಇಷ್ಟು ಡಿಜಿಟಲ್ ವಾಚ್ಗಳು ಅದು ಇದು ತೆಗೆದುಕೊಂಡು ಹೋಗೋಂಗಿಲ್ಲ. ಇಷ್ಟು ಸಿಂಪಲ್ ಆಗಿರುವಂಥದ್ದು ವಿಷಯ. UPSC exam prelims ಪರೀಕ್ಷೆಗೆ ಯಾರೋ ದೂರ ದೂರದ ಸೆಂಟರ್ಗಳಿದೆ ಸ್ವಲ್ಪ ಬೇಗ ಹೋಗಿ. ಇವನ್ ಈಗ ಬೆಂಗಳೂರಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸಾಮ್ ಸೆಂಟರ್ಸ್ಗೆ ಬಿಫೋರ್ ತಲುಪಿದ್ರೆ ಬೆಸ್ಟ್ ಅಂತ ಅನಿಸಿಕೆ ಇದೆ. ಆಫ್ಟರ್ ಫಸ್ಟ್ ಪೇಪರ್ ಆದಮೇಲೆ ನೀವು CSATಗೆ ಟೈಮ್ ಇರುತ್ತೆ. ಸೊ ಅಲ್ಲಿ ನಾನು ಹೇಳೋದಿಷ್ಟೇ, ಗೊಂದಲ ಮಾಡಿಕೊಂಡು ಮತ್ತೆ ಅದು ಇದು ನಿಮ್ಮ ಕೆಲವೊಂದು ಫಾರ್ಮುಲಾಸ್ ಇರುತ್ತೆ, ಕೆಲವು ಸ್ಟ್ರಾಟಜಿ, ಈ ಫಾರ್ಮುಲಾಸ್ ನೋಡ್ಕೊಳ್ಳೋದು ಆ ಥರ ನೋಡ್ಕೊಳ್ಳಿ. ಒಟ್ಟಲ್ಲಿ ಯಾರು ಪ್ಯಾನಿಕ್ ಆಗಬೇಡಿ, ಅಟೆಂಪ್ಟ್ ಎಕ್ಸಾಮ್ ಬರೆದು ಬಂದಮೇಲೆ ತುಂಬ ಡಿಸ್ಟರ್ಬ್ ಆಗಿಬಿಡೋದು ಅದೆಲ್ಲ ಬೇಡ. ಕಾರಣ ಪರೀಕ್ಷೆಗಳೇ ನಮ್ಮ ಜೀವನದ ನಿರ್ಣಾಯಕ ಹಂತಗಳಲ್ಲ. ಬಟ್ ಅದು ಒಂದು ಪ್ರಯತ್ನ, ಪ್ರಯತ್ನ ಸರಿಯಾಗಿರಲಿ ಅಷ್ಟೇ, ಫಲಾನುಫಲ ದೇವರ ಒಂದು ಅನುಗ್ರಹ. ಆ್ಯಂಡ್ ನಾವು ಕೂಡ ಅದಕ್ಕೆ ಪರಿಶ್ರಮ ಹಾಕಬೇಕು. ಅದನ್ನು ಹೊರತುಪಡಿಸಿ ತುಂಬ ಹೆಚ್ಚಿನ ಒತ್ತಡವನ್ನು ತೆಗೆದುಕೊಳ್ಳುವಂಥದ್ದು ಏನು ಅವಶ್ಯಕತೆ ಇಲ್ಲ. ಈ ವರ್ಷ ಇಲ್ಲಾಂದರೆ ಇನ್ನೊಂದು ಅವಕಾಶ ಇರುತ್ತೆ, ಆ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಸದ್ಯಕ್ಕೆ UPSC ಪರೀಕ್ಷೆಯನ್ನು ಬರೀತಿರುವಂಥವ್ರಿಗೆ ನನ್ನ ಕಡೆಯಿಂದ ಇಷ್ಟೊಂದು ಸಜೆಷನ್ಸ್ ಕೊಟ್ಟಿದ್ದೀನಿ. ಕೆಲವರು ತುಂಬ ಜನ ಸೀನಿಯರ್ಸ್ ಇರ್ತೀರ, ನಮಗಿಂತ ಉತ್ತಮವಾಗಿ ಜ್ಞಾನವನ್ನು ಹೊಂದಿರುವಂಥವ್ರು ಅವರೆಲ್ಲರೂ ಕೂಡ ಚಾನಲ್ ಕೆಲವರು ನೋಡ್ತಾ ಇರ್ತಾರೆ, ನನಗೂ ಸಮ್ಟೈಮ್ಸ್ ಸಜೆಷನ್ ಕೊಡ್ತಾ ಇರ್ತಾರೆ. ಧನ್ಯವಾದಗಳು ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ. ಹೀಗೆ ಇರಲಿ. Again thank you so much.